ಇಂದ್ರ ಕೆಳಗೆ ಬರ್ತಾನೆ, ಹಸುವನ್ನು ಹಿಡ್ಕೊಂಡು ಬರ್ತಾನೆ, ಕಾಮಧೇನು ದೇವಲೋಕದ ಸಂಪತ್ತನ್ನು ಹಿಡ್ಕೊಂಡು ಬರ್ತಾನೆ. ಅಲ್ಲಿ ಕೃಷ್ಣನ ಮುಂಭಾಗದಲ್ಲಿ ಹಾಲು ಕರೀತಾನೆ, ಹಾಲನ್ನು ಕೃಷ್ಣನಿಗೆ ಅಭಿಷೇಕ ಮಾಡ್ತಾನೆ, ಪುರುಷ ಸೂಕ್ತ ಹೇಳ್ತಾನೆ, ನೀನೇ ಪುರುಷ, ನಾವೆಲ್ಲ ಪೌರುಷ ಕಳ್ಕೊಂಡವರು ಸ್ವಾಮಿ, ನಿನ್ನ ಶಕ್ತಿಯ ಮುಂದೆ ನಮ್ದೇನೂ ಅಲ್ಲ ಗೋವಿಂದ ಅಂತ ಒಂದು ಪ್ರಶಸ್ತಿಯನ್ನು ಕೊಡ್ತಾನೆ. ಈ ಗೋವಿಗೆ ಸ್ವಾಮಿ ನೀನು, ದೇವಲೋಕದ ಸಂಪತ್ತಿಗೆ ಒಡೆಯ ನೀನು ಅಂತ ತನ್ನ ಸರ್ವಸ್ವವನ್ನು ಇಂದ್ರ ದೇವರಿಗೆ ಸಮರ್ಪಣೆ ಮಾಡಿ ಕ್ಷಮಿಸು ಅಂತ ಪ್ರಾರ್ಥನೆ ಮಾಡುವ ಕತೆ ಶ್ರೀಮದ್ ಭಾಗವತದಲ್ಲಿದೆ. ನಮ್ಮ ದೇವರು ದೇವಲೋಕವನ್ನು ಕೆಳಗಿಳಿಸಿದ. ಅಪರಾಧ ಮಾಡಿದರೆ ಯಾರೂ ಲೆಕ್ಕಕ್ಕಿಲ್ಲ. ಇಂದ್ರ ಅನ್ಯಾಯ ಮಾಡಿದ, ಮಳೆ ಸುರಿಸಿದ, ಬೋರ್ವೆಲ್ ಕಾಲು ಮಾಡಿಸಿದ ನಮ್ಮ ದೇವರು ಇಂದ್ರನನ್ನು ಕೆಳಗಿಳಿಸಿದ, ಕ್ಷಮಯಾಚನೆ ಮಾಡಿಸಿದ ಕಥೆಯನ್ನು ಶ್ರೀಮದ್ bhagavatha ಉಲ್ಲೇಖ ಮಾಡಿದೆ. ಹೆಣ್ಮಕ್ಕಳು ಕೃಷ್ಣನೇ ಗಂಡಾಗಬೇಕು ಅಂತ ಕಾತ್ಯಾಯನಿ ವ್ರತವನ್ನು ಮಾಡ್ತಾರೆ. ಕಾತ್ಯಾಯನಿ ಮಹಾಮಾಯೆ ಸರ್ವಯೋಗಿನ್ಯಧೀಶ್ವರಿ ನಂದಗೋಪ ಸುತಂ ದೇವಿ ಪತಿಮ್ಮೇ ಕುರು ತೇ ಸರ್ವದ ಅಂತ ಕೃಷ್ಣನಿಗೆ ನಮಸ್ಕಾರ ಮಾಡ್ತಾ ಯಮುನೆಯಲ್ಲಿ ಸ್ನಾನ ಮಾಡಿ ಕಾತ್ಯಾಯನಿ ವ್ರತವನ್ನು ಮಾಡ್ತಾ ಇದ್ರಂತೆ. ಮೈ ಕೊರೆಯುವ ಚಳಿ, ನಮ್ಮ ದಕ್ಷಿಣ ಕನ್ನಡ ಪುಣ್ಯವಂತರು ನಾವು, ಯಾವುದು ಎಕ್ಸ್ಟ್ರೀಮ್ ಇಲ್ಲ, ಸೆಕೆ ಆಗಲಿ ಚಳಿಯಾಗಲಿ ಮಳೆ. ಇಲ್ಲಿ ಬರುವ ಮಳೆ ಬೇರೆ ಎಲ್ಲಿಯಾದರೂ ಆದರೆ ಆ ಊರಿಗೆ ಊರೇ ಹೋಗ್ತಿತ್ತು. ನಮ್ಮ ದೇವರದ್ದು ಆ ಪರಶುರಾಮ ದೇವರ ವೈಭವ ಅಂದರೆ ಹಾಗೆ ಚೆನ್ನಾಗಿ ನಮ್ಮನ್ನು ಇಟ್ಟಿದ್ದಾನೆ. ಉತ್ತರ ಪ್ರದೇಶದ ಚಳಿ, ಈಗ ಹೇಮಂತ ಋತು ಶಿಶಿರ ಋತು ಅಂದರೆ ಚಳಿ, ಮೈ ಕೊರೆಯುವ ಚಳಿ, ಎಷ್ಟು ಜನ ಸಾಯ್ತಾರೆ ನೀವು ಪತ್ರಿಕೆಯಲ್ಲಿ ಓದ್ತಲೇ ಇರ್ತೀರಿ. ಆ ಜೋಶಿ ಮಠ ಅದು ಕೆಳಗೆ ಬೀಳ್ತಾ ಇದೆ ಅಂತ ನಾವು ನೋಡ್ತಾ ಇರ್ತೇವೆ ನಾವು. ಅಂದರೆ ಉತ್ತರ ಭಾರತದಲ್ಲಿ ಚಳಿಯಾಗಲಿ ಅಥವಾ ಮಳೆ ಆಗಲಿ ಅಥವಾ ಬಿಸಿ ಆಗಲಿ ಎಲ್ಲವೂ ಎಕ್ಸ್ಟ್ರೀಮ್, ಅತ್ಯಂತ ಉಲ್ಬಣ, ಸಹಿಸಿಕೊಳ್ಳಿಕ್ಕಾಗದೇ ಇದ್ದದ್ದು. ಆ ಹೇಮಂತ ಋತು ಶಿಶಿರ ಋತುವಿನಲ್ಲಿ ಹೆಣ್ಮಕ್ಕಳು, ಇನ್ನೂ ಪುಟಾಣಿಗಳು, ಹತ್ತು ತುಂಬದಿದ್ದ ಪುಟಾಣಿಗಳು ಹೆಣ್ಮಕ್ಕಳು ಆ ಯಮುನೆಯಲ್ಲಿ ಸ್ನಾನ ಮಾಡ್ತಾ ಇದ್ದಾರಂತೆ. ನೋಡಿ ಅವರ ಭಕ್ತಿ ಶ್ರದ್ಧೆ ಹೇಗಿದೆ ಅಂತ. ಅವರಿಗೆ ಚಳಿ ಮುಖ್ಯ ಅಲ್ಲ, ಅವರಿಗೆ ಆ ಶ್ರದ್ಧೆ ಬಹಳ ಮುಖ್ಯ. ನೀವು ಇವತ್ತು ನೋಡಿ, ಮಾಘಮಾಸ ಅಂತ ಒಂದು ತಿಂಗಳು ಪ್ರಯಾಗದಲ್ಲಿ ಆ ತ್ರಿವೇಣಿ ಸಂಗಮ ಸ್ನಾನ ಹೇಗೆ ಮಾಡ್ತಾರೆ ಗೊತ್ತಾ? ನಾನು ಕಣ್ಣಾರೆ ಕಂಡದ್ದು. ಆ ಯಮುನೆ ಸ್ನಾನಕ್ಕೆ ಅಂತ ಬರ್ತಾರೆ. ಸಾಮಾನ್ಯವಾಗಿ ನಮ್ಮಲ್ಲೆಲ್ಲ ದೇವಸ್ಥಾನಕ್ಕೆ ನದಿಗೆ ಹೋಗುವಾಗ ದೊಡ್ಡವರು ಮಾತ್ರ ಹೋಗುದು, ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ನೀವು ಇಲ್ಲಿ ಆಡ್ತಾ ಇರಿ ಅಂತ ಹೇಳೋದು. ಉತ್ತರ ಭಾರತದಲ್ಲೆಲ್ಲ ಹಾಗಿಲ್ಲ. ದೇವಸ್ಥಾನಕ್ಕೆ ಹೋಗುವಾಗ, ಪ್ರವಚನಕ್ಕೆ ಹೋಗುವಾಗ ಅಥವಾ ಸ್ನಾನಕ್ಕೆ ಹೋಗುವಾಗ ಮಕ್ಕಳನ್ನು ಕರ್ಕೊಂಡೇ ಹೋಗ್ತಾರೆ. ಮೈ ಕೊರೆಯುವ ಚಳಿ, ಆ ಬೀಸುವ ಗಾಳಿ, ಆ ಮಗುವನ್ನು ಹಿಡ್ಕೊಂಡು ಹೋಗ್ತಾರೆ, ಪುಟಾಣಿ ಮಕ್ಕಳನ್ನು ಹಿಡ್ಕೊಂಡು ಹೋಗ್ತಾರೆ. ನೋಡಿ, ನಾನು ಹೇಳಿ ಸುಳ್ಳ ಅಂತ ಈ ಸಲ ಒಂದ್ಸಲ ಹೋಗಿ ನೋಡಿ ಬೇಕಿದ್ರೆ. ಅಲ್ಲಿ ಹೋಗುವಾಗ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ, ಸ್ನಾನ ಮಾಡ್ತಾರೆ. ತಾವು ಸ್ನಾನ ಮಾಡಿ ಆ ಮಗುವನ್ನು ಕೂಡ ಆ ಮೈ ಕೊರೆಯುವ ಚಳಿಯ ನೀರಿನಲ್ಲಿ ಮುಳುಗಿಸಿ ತೆಗಿತಾರೆ.
ಹಾಗಾಗಿ ಇವರಿಗೆ ಶ್ರದ್ಧೆ ಅನ್ನೋದು ಉತ್ತರ ಭಾರತದಲ್ಲಿ ಅದು ಮಡುಗಟ್ಟಿ ನಿಂತಿದೆ. ನೀವು ನೋಡಿ, ಆ ಉತ್ತರ ನಮ್ಮಲ್ಲಿ ದಕ್ಷಿಣದಲ್ಲಿ ವಿಚಾರಧಾರೆ ತುಂಬಿದ್ರೆ ಉತ್ತರದಲ್ಲಿ ಆ ಶ್ರದ್ಧೆ ತುಂಬಿಕೊಂಡಿರ್ತಕ್ಕಂಥದ್ದು. ಮೈ ಕೊರೆಯುವ ಚಳಿಯಲ್ಲಿಯೂ ಕೂಡ ಅಂತಹ ಒಳ್ಳೆಯ ಸಾಧನೆಯನ್ನು ಮಾಡಿಸ್ತಾರೆ. ಆ ಪುಟಾಣಿ ಹೆಣ್ಮಕ್ಕಳು ಆ ಯಮುನೆಯಲ್ಲಿ ಸ್ನಾನ ಮಾಡ್ತಿದ್ರು. krishna ಅಲ್ಲಿ ಹೋಗ್ತಾನೆ, ಅವರ ಬಟ್ಟೆಯನ್ನು ತೆಗೆದ ಅಂತ. ಪುಟಾಣಿಗಳು, ಕೃಷ್ಣನು ಚಿಕ್ಕವ, ಅವರೂ ಚಿಕ್ಕವರೇ, ಅವರಿಗೆ ಅನುಗ್ರಹ ಮಾಡಿದ ಕಥೆಯನ್ನು bhagavatha ಉಲ್ಲೇಖ ಮಾಡ್ತದೆ. krishna ಕೊಳಲುನಾದ ಮಾಡಿದರೆ ಹೆಣ್ಮಕ್ಕಳೆಲ್ಲ ಬಂದ್ರಂತೆ. krishna ಅದೃಶ್ಯನಾಗ್ತಾನೆ, ಅಳುತ್ತಾರೆ. krishna ದೃಶ್ಯನಾದ ಕಥೆಯನ್ನು bhagavatha ಹೇಳುತ್ತೆ. ಅಲ್ಲಿಯೇ ಇರ್ತಾನೆ, ಕಾಣುವುದಿಲ್ಲ, ಅಲ್ಲಿಯೇ ಕಾಣಿಸಿಕೊಂಡ ದೇವರು ನಮ್ಮಲ್ಲೇ ಇರ್ತಾನೆ. ನಾವು ಭಾವನೆಯಿಂದ ಉಪಾಸನೆ ಮಾಡಿದರೆ ಕಾಣಿಸ್ತಾನೆ ಅಂತ ಆ ಗೋಪಿಗೆಯರಿಂದ ನಾವು ಕಲಿಬೇಕಾದ್ದು. ಕೃಷ್ಣನ ರಾಸಕ್ರೀಡೆಯನ್ನು ಬಣ್ಣಿಸ್ತಾರೆ. ರಾಸಕ್ರೀಡೆ ಅಂದರೆ ಏನೋ ತಪ್ಪು ಕಲ್ಪನೆಗಳು ನಮ್ಮಲ್ಲಿದೆ. ಆ ರಾಸಕ್ರೀಡೆ ಅಂದರೆ ಕೃಷ್ಣನ ವೈಭವ. ಹೆಣ್ಮಕ್ಕಳೆಲ್ಲ ಸುತ್ತ ನಿಂತಿರ್ತಾರಂತೆ, ಎರಡು ಗೋಪಿಗೆಯರ ಮಧ್ಯದಲ್ಲಿ krishna ನಿಂತಿರ್ತಾನಂತೆ. ಎಷ್ಟು ಗೋಪಿಗೆಯರು ಅವರ ಮಧ್ಯದಲ್ಲಿ ಕೃಷ್ಣನ ಅಷ್ಟು ರೂಪಗಳು ಅಂತಂದರೆ ಆ ಕೃಷ್ಣನ ವಿಭೂತಿ ರೂಪ ಅದ್ಭುತವಾದ್ದು. ಕೃಷ್ಣನ ಆ ಅನಂತ ರೂಪಗಳನ್ನು ಸ್ವೀಕಾರ ಮಾಡಿದ ಗತೆಯನ್ನು ಹೇಳಲಿಕ್ಕೆ ವಿರಕ್ತ ಶಿಖಾಮಣಿಗಳಾದ ಶುಕಾಚಾರ್ಯರಿಗೆ ಬಾಯಿ ಸಾಕಾಗುವುದಿಲ್ಲ ಭಾಗವತದಲ್ಲಿ. ಕಂಸನಿಗೆ ಸುದ್ದಿ ಮುಟ್ತದೆ, ನಾರದರು ಹೇಳ್ತಾರೆ, ಎಲ್ಲ ಈ ವಸುದೇವನ ಅಧಿಕ ಪ್ರಸಂಗ ಕುತಂತ್ರದಿಂದಾಗಿ ಇಷ್ಟೆಲ್ಲ ನಡೆದದ್ದು. krishna ಬೇರೆ ಯಾರೂ ಅಲ್ಲ, ವಸುದೇವನ ಮಗ, ಹೀಗೆ ರಾತೋರಾತ್ರಿ ನಂದನ ಮನೆಯಲ್ಲಿ ಇಟ್ಟಿದ್ದ ಅಂತ ವರದಿಯನ್ನು ನಾರದರು ಒಪ್ಪಿಸ್ತಾರೆ. ಬೇಕಿತ್ತ ಅವರಿಗೆ? ಬೇಕು ಅವರಿಗೆ. ಹೋಗಿದರು. ಕಂಸನಿಗೆ ಸಿಟ್ಟು ಬಂತು. ಓ ವಸುದೇವನನ್ನೇ ಅರೆಸ್ಟ್ ಮಾಡಿದ, ದೇವಕಿಯನ್ನು ಸೆರೆ ಮನೆಯಲ್ಲಿ ಇಟ್ಟ ಅಂತ bhagavatha ಹೇಳಿತು. ಕೃಷ್ಣನ ವೈಭವ ತಡ್ಕೊಳ್ಳಿಕ್ಕಾಗದೇ ಇದ್ದಾಗ ಯಾರನ್ನೋ ಸೆರೆಮನೆಯಲ್ಲಿ ಇಟ್ಟ. ಕೃಷ್ಣನನ್ನು ಕೊಲ್ಲಬೇಕು ಅಂತ ತೀರ್ಮಾನ ಮಾಡ್ತಾನೆ. ಆ ಬಿಲ್ಲಹಬ್ಬದ ನೆಪದಿಂದ ಕರೆಸ್ತಾನೆ. ತನ್ನ ಮಂತ್ರಿಯಾದ ಅಕ್ರೂರನನ್ನು ಕಳಿಸ್ತಾನೆ. ಅಕ್ರೂರ ಅಂದರೆ ಕೃಷ್ಣನ ಅಂತರಂಗ ಭಕ್ತ. ಅಕ್ರೂರ ಬರ್ತಾನೆ. ಅಲ್ಲಿಂದ ಹೊರಟವನಿಗೆ ವೃಂದಾವನಕ್ಕೆ ಬರುವ ತನಕ, ಮಥುರೆಯಿಂದ ವೃಂದಾವನಕ್ಕೆ ಬರಬೇಕು, ಬಂಗಾರದ ರಥವನ್ನು ಕಳಿಸಿದ್ದಾನೆ, ಪರ್ಸನಲ್ ಗಾಡಿಯನ್ನು ಕಳಿಸಿದ್ದಾನೆ ಕಂಸ. ಬರ್ತಾನೆ. ಅಲ್ಲಿಂದ ಇಲ್ಲಿವರೆಗೆ ಕೃಷ್ಣಮಯ. ನಾನು ಬಂದರೆ krishna ಒಪ್ತಾನ ಇಲ್ವಾ, ಕಂಸನ ಕಡೆಯಿಂದ ಬಂದವ ಅಂತ ಎಲ್ಲಿ ನಮ್ಮನ್ನು ದೂಷಿಸ್ತಾನೋ ಗೊತ್ತಿಲ್ಲ. ಕೃಷ್ಣಮಯನಾಗಿ ಬರ್ತಾನೆ ಅಕ್ರೂರ. ದೇವಸ್ಥಾನಕ್ಕೆ ಹೇಗೆ ಬರಬೇಕು ನಾವು? bhagavatha ಹೇಳುತ್ತೆ ಅಕ್ರೂರನಾಗಿ ಬರಬೇಕು ಅಂತ, ಕ್ರೂರರಾಗಿ ಬರಬಾರ್ದು, ಅಕ್ರೂರರಾಗಿ ಬರಬೇಕು ಅಂತ. ಅಂದರೆ ನಿಷಿದ್ಧ ಕೆಲಸಗಳು, ಅದರ ಬಗ್ಗೆ ಕ್ರೌರ್ಯವುಳ್ಳವರಾಗಿ ಬರಬೇಕು ನಾವು. ನಮಗೆ ದೇವಸ್ಥಾನದಿಂದ ಮನೆಗೆ ಬರುವಾಗ, ಮನೆಯಿಂದ ದೇವಸ್ಥಾನಕ್ಕೆ ಬರುವಾಗ ಇಡೀ ದಿನದ ಆಕ್ಟಿವಿಟೀಸ್ ಎಲ್ಲ ನಡೀಬೇಕು ನಮಗೆ. ನಮ್ಮದೆಲ್ಲ ಕಾರ್ಯಕ್ರಮ ಆವಾಗ ದೇವಸ್ಥಾನಕ್ಕೆ ಬರುವುದು ಅಂತ ಒಂದು ನಿಮಿತ್ತ. ಆದರೆ ಮನೆಯಲ್ಲೇ ಪ್ಲ್ಯಾನ್ ಮಾಡಿರ್ತೇವೆ, ದೇವಸ್ಥಾನಕ್ಕೆ ಹೋಗುವಾಗ ತರಕಾರಿ ತರಬೇಕು, ಕಾಯಿ ಪಲ್ಯಗಳು ತರಬೇಕು, ಹಣ್ಣು ಹಂಪಲು ತರಬೇಕು, ಅದೆಲ್ಲ ದೇವಸ್ಥಾನಕ್ಕೆ ಬರುವಾಗಲೇ ಹೋಗಿ ಬರುವುದರೊಳಗೇನೆ ಎಲ್ಲ ಮೆಣಸು ಎಲ್ಲ ತರಬೇಕು ಅಂತ ತೀರ್ಮಾನ ಮಾಡಿರ್ತೇವೆ. ದೇವರ ಮುಂದೆ ಕೈ ಮುಗಿಯುವಾಗಲೂ ಕೂಡ ಏನು ಮಿಸ್ ಮಾಡಬಾರ್ದು ನಾನು, ಅದೇ ನೆನಪು ಮಾಡೋದು ನಾವು. ತರಕಾರಿ, ಸೊಪ್ಪು, ಸೋಪು ಇದೇ ತಲೆ ಬಿಸಿಯಲ್ಲಿ, ಅದರೊಟ್ಟಿಗೊಂದು ಚಪ್ಪಲ್, ಇಷ್ಟೆಲ್ಲ ದೇವರ ಮುಂದೆ ಅದೇ ತಲೆಯಲ್ಲಿ ಇರ್ತದೆ ನಮಗೆ. ದೇವರು ಎಲ್ಲಿಯೋ ಹೋಗಿರ್ತಾನೆ. bhagavatha ಹೇಳುತ್ತೆ, ಅಕ್ರೂರ ದೇವಸ್ಥಾನಕ್ಕೆ ಬರ್ತಾನೆ, ದೇವರು ಬಿಟ್ಟರೆ ಬೇರೆ ಏನೂ ಇಲ್ಲ ಅವನಿಗೆ, ಕಂಸ ಇಲ್ವೇ ಇಲ್ಲ ಅವನು, ಕಂಸನ ಮಂತ್ರಿ. ಆದರೆ ಒಳಗೆಲ್ಲ ತಂತ್ರ ಕೃಷ್ಣನದ್ದೇ. ಹಾಗೆ ಬರಬೇಕು ದೇವಸ್ಥಾನಕ್ಕೆ. ಮನೆಯಿಂದ ಬರುವಾಗ ಪ್ಲ್ಯಾನ್ ಮಾಡಬೇಕು ನಾವು, ದೇವಸ್ಥಾನದಲ್ಲಿ ನಾನು ಎಷ್ಟು ಸುತ್ತು ಬರಬೇಕು, ದೇವರ ಹತ್ರ ಏನು ಮಂತ್ರ ಹೇಳಬೇಕು, ದೇವರನ್ನು ಏನು ಅಂತ ಚಿಂತನೆ ಮಾಡಬೇಕು, ಎಲ್ಲಿ ಕೈ ಮುಗಿಬೇಕು, ದೇವರು ಸಿಕ್ಕಿದಾಗ ದೇವರೇ ನಮಸ್ಕಾರ ಅಂತ ಹೇಳೋದು, ಮತ್ತೆ ಒಂದು ಸುತ್ತು ಫ್ರೀ ನಾವು. ಹಾಗೆಲ್ಲ ಆಗಬಾರದು. ದೇವಸ್ಥಾನದಲ್ಲಿಯೂ ಒಂದು ದೇವರ ಬಗ್ಗೆ ಚಿಂತನೆ ಮಾಡಲಿಲ್ಲ ಅಂದರೆ ಮತ್ತೆಲ್ಲಿ ನಾವು ಮಾಡಬೇಕಾದ್ದು? ಅಕ್ರೂರ ಕೃಷ್ಣಮಯನಾಗಿ ಬರ್ತಾನೆ. ವೃಂದಾವನಕ್ಕೆ ಬಂದರೆ ಕೃಷ್ಣನ ಅಕ್ರೂರನ ಗಾಡಿ ನಿಂತಿತು. ನೋಡ್ತಾನೆ, ರಸ್ತೆ ಯಾವುದು ದೇವರ ಮನೆಗೆ, ಬೋರ್ಡೇನೂ ಹಾಕಲಿಲ್ಲ. ಅಕ್ರೂರನಿಗೆ ಕೇಳುವ ಪ್ರಸಂಗನೇ ಬರಲಿಲ್ಲ ಅಂತೆ. ಅಕ್ರೂರ ನೋಡ್ತಾನೆ, ಇದು ಕೃಷ್ಣ ಹೋದ ದಾರಿ. ಯಾಕೆಂತಂದರೆ ಆ ಮಣ್ಣಿನಲ್ಲಿ ಕೃಷ್ಣನ ಪಾದದ ಚಿಹ್ನೆಗಳೆಲ್ಲ ಮೂಡಿತ್ತು. ಶಂಖ, ಚಕ್ರ, ಧ್ವಜ, ವಜ್ರ, ಅಂಕುಶ, ಅದೆಲ್ಲ ಚಿಹ್ನೆಗಳೆಲ್ಲ ಆ ಧೂಳಿಯಲ್ಲಿ ಮೂಡಿತ್ತು. ನೋಡ್ತಾನೆ, ನಮ್ಮ ದೇವರು ನಲಿದಾಡಿದ ಜಾಗ ಇದು ಅಂತ ಚಿಂತನೆ ಮಾಡಿದ. ಅವನಿಗೆ ಕಾಲಿಡ್ಲಿಕ್ಕೆ ಮನಸ್ಸು ಬರಲಿಲ್ಲ ಅಂತೆ. ಸೋಚೇಷ್ಟತ, ಹೊರಲಾಡಿಕೊಂಡು ಹೊರಲಾಡಿಕೊಂಡು ಬಂದ ಅಂತೆ. ಅಂಗಪ್ರದಕ್ಷಿಣೆ ಅಂತ ನಾವು ಇವತ್ತು ಕರೀತೇವೆ. ನಾವು ದೇವಸ್ಥಾನದಲ್ಲಿ ದೇವರ ಸುತ್ತ ಹೊರಲಾಡಿಕೊಂಡು ಬರುವಂತಹದ್ದು ಅಕ್ರೂರ ಪ್ರಾರಂಭ ಮಾಡಿದ ಸಂಪ್ರದಾಯ ಅದು. ಕೃಷ್ಣನ ಅಂತಃಪುರಕ್ಕೆ ಬರ್ತಾನೆ, ನೋಡ್ತಾನೆ, ಎಲ್ಲಿ ಹೋದರೂ ಕೃಷ್ಣ ಕಾಣೋದಿಲ್ಲ. ಕೃಷ್ಣನ ಅಂತಃಪುರದಲ್ಲಿ ಕೃಷ್ಣ ಕಾಣಬೇಕಲ್ಲ. ಕೃಷ್ಣನ ಸಿಂಹಾಸನಕ್ಕೆ ಹೋಗ್ತಾನೆ, ಸಿಂಹಾಸನ ಬರಿದಾಗಿದೆ. ಅಡಿಗೆ ಮನೆಗೆ ಹೋಗ್ತಾನೆ, ಕೃಷ್ಣ ಇಲ್ಲ. ಯಾವ ಕೋಣೆಯಲ್ಲಿ ಹೋದರೂ ಕೃಷ್ಣ ಇಲ್ಲ. ಅವನು ಎಣಿಸಿದ, ಪಾಪಿ ಹೋದಲ್ಲಿ ಮೊಣಕಾಲು ಉದ್ದ ನೀರು, ನದಿಗೆ ಹೋದರೆ ನೀರೇ ಇರುವುದಿಲ್ಲ. ದೇವರನ್ನು ನೋಡಬೇಕು ಅಂತ ಬಂದರೆ ದೇವರೇ ಇಲ್ಲ ಅಂತ ಆದರೆ ಎಂಥ ದುರದೃಷ್ಟ ಅಂತ ದುಃಖಿತನಾಗಿ ಸುತ್ತು ಬರ್ತಾನೆ. ಒಂದು ಜಾಗದಲ್ಲಿ ನೋಡ್ತಾನೆ, ಕೃಷ್ಣ ಇದ್ದಾನೆ. ತುಂಬ ಖುಷಿಯಾಯಿತು. ಯಾವ ಜಾಗ ಅದು? ಅದು ಹಟ್ಟಿ, ಗೋಶಾಲೆ ಅದು. ಕೃಷ್ಣ ಏನು ಮಾಡ್ತಾ ಇದ್ದಾನೆ? ಆ ಗೋವನ್ನು ತೊಳಿತಾ ಇದ್ದಾನೆ, ಮೈ ತೊಳಿತಾ ಇದ್ದಾನೆ. ಕೃಷ್ಣ ಆ ಹಸುವಿನ ಹಾಲನ್ನು ಕರಿತಾ ಇದ್ದಾನೆ. ಅಕ್ರೂರನ ಕಣ್ಣಲ್ಲಿ ನೀರು ಬಂತಂತೆ. ಅಯ್ಯೋ, ಕಂಸನ ಮಂತ್ರಿಯಾಗುವುದಕ್ಕಿಂತ ಕೃಷ್ಣನ ಮನೆಯ ಗೋಶಾಲೆಯ ಗೋವಾಗಿದ್ದರೆ ಕೃಷ್ಣ ನನ್ನನ್ನು ಮುಡ್ತಿದ್ದ. ಅಯ್ಯೋ, ಎಂತಹ ಭಾಗ್ಯದಿಂದ ನಾನು ವಂಚಿತನಾದೆ ಅಂತ ಅಳ್ತಾ ಇದ್ದಾನಂತೆ. ಕೃಷ್ಣ ಓಡೋಡಿ ಬಂದ ಅಂತೆ.
ಮೊಬೈಲ್ ನಂಬರ್ದಲ್ಲಿ krishna ಸಿಗ್ತಾನೋ ಇಲ್ಲವೋ ಗೊತ್ತಿಲ್ಲ, ಮನಸ್ಸಿನ ಮೊಬೈಲಿಗೆ krishna ಸಿಗ್ತಾನೆ. ಅವನು ಎಣಿಸಿದ ನೋಡಿ, krishna ಮನೆಯ ಗೋಶಾಲೆಯ ಹಸುವಾಗಿದ್ದರೆ ದೇವರ ಸ್ಪರ್ಶ ಸಿಕ್ತು ಅಂತ. krishna ಓಡೋಡಿ ಬಂದ ಅಂತೆ, ಅಕ್ರೂರನನ್ನು ಆಲಿಂಗನೆ ಮಾಡಿದ ಅಂತೆ. ಏನು ಹೇಳಿದ್ದವನು? ನಾನು ಹಸುವಾಗಿದ್ದರೆ krishna ನನ್ನನ್ನು ಮುಡ್ತಿದ್ದ ಅಂತ. ಹಸುವಿನಂತಹ ಚಿಂತನೆ ಮಾಡಿದ ನೋಡಿ, ಮುಗ್ಧವಾದಂತಹ ಅನುಸಂಧಾನ ಕೃಷ್ಣನಿಗೆ ಕೇಳಿಸಿತು. krishna ಆಲಿಂಗನೆ ಮಾಡಿದ. ನಮ್ಮ ಭಾವ ಹಾಗಿರ್ಬೇಕು ನೋಡಿ. ದೇವರೆಲ್ಲಿದ್ದಾನೆ, ಅದು ಕಲ್ಲು ಅಂತ ಭಾವನೆ ಮಾಡಿದರೆ ದೇವರು ನಮ್ಮ ಬಗ್ಗೆ ಕಲ್ಲಾಗಿ ಬಿಡ್ತಾನೆ. ನಾವು ದೇವರ ಬಗ್ಗೆ ಇದ್ದಾನೆ ಅಂತ ನಾವು ಉಪಾಸನೆ ಮಾಡಿದರೆ ಭಗವಂತ ನಮ್ಮನ್ನು ಹೇಗೆ ಆಲಿಂಗನೆ ಮಾಡ್ತಾನೆ ಅನ್ನೋದಕ್ಕೆ ಅಕ್ರೂರ ಉದಾಹರಣೆ. ಅಕ್ರೂರನ ಆ ಮಾತುಕತೆ ಬಹಳ ಸುಂದರವಾದ್ದು, ಭಾಗವತದಲ್ಲಿ ಉಲ್ಲೇಖಿತವಾಗಿದೆ. ವಾದಿರಾಜರು ಬಹಳ ಸುಂದರವಾಗಿ ಬಣ್ಣಿಸಿದ್ದಾರೆ ಅದನ್ನು. ಅಕ್ರೂರ ಹೇಳ್ತಾನೆ, krishna ಕಂಸ ಆಹ್ವಾನ ಕೊಟ್ಟಿದ್ದಾನೆ ಬಿಲ್ಲ ಹಬ್ಬಕ್ಕೆ ಬರಬೇಕು ಅಂತ. ನಮ್ಮ ದೇವರು ಹೊರಟೇ ಬಿಟ್ಟ. ಕರೆದರೆ ಬರಬಾರದೇ ಅಲ್ಲ, ಕರೆದರೆ ಬಂದೇ ಬಿಡ್ತಾನೆ ದೇವರು. ನಮಗೆ ಕರೆಯುವಾಗಲೇ ದಾಕ್ಷಿಣ್ಯ. ನಾವು ಹೇಳೋದು ಕರೆದರೆ ಬರಬಾರದೇ, ಬರೋದಿಲ್ಲ ಅಂತ ಹೇಳ್ತಾನೆ. ಕರೆದರೆ ಬಾ ಅಂತ ಹೇಳಿದ್ರೆ ಬಂದೇ ಬರ್ತಾನೆ. ಅಕ್ರೂರ ಕರೆಯುವುದರಲ್ಲಿ ಇದೆ ನೋಡಿ. ನಾವು ಹೇಗೆ ಕರೀತೇವೆ, ನಾವು ಕರೆಯುವಾಗಲೇ ಹಾಗೆ, ದೇವರೇ ಬರಲಿಕ್ಕೆ ನಿಮ್ಗೆ ಆಗುತ್ತಾ, ದೇವರೇ ಹೇಗೆ ಇಷ್ಟು ಜನ ಇದ್ದಾರೆ ಬಿಟ್ಟು ಹೇಗೆ ಬರ್ತೀಯ, ಹೌದು ಬರಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾನೆ. ಯಾಕೆಂದರೆ ಬಂದರೆ ನಮಗೆ ರಗಳೆ ಅಂತ ನಮಗೆ ಗೊತ್ತು ಅಲ್ವಾ. ಒಂದು ಗೆಸ್ಟ್ನ ಮನೆಗೆ ಬಂದರೆ ಮತ್ತೇನು ಮಾಡಲಿಕ್ಕೆ ಆಗೋದಿಲ್ಲ, ಅವರ ಬೆನ್ನ ಹಿಂದೆ ತಿರುಗಬೇಕು, ವಿಷಯ ಇರುವುದಿಲ್ಲ, ಮಾತಾಡ್ತಲೇ ಇರಬೇಕು, ಎಷ್ಟು ಕಷ್ಟ ನೋಡಿ. ಹಾಗೆ ದೇವರು ದಿನಾ ಗಂಟು ಬಿದ್ದರೆ ಏನು ಮಾಡೋದು ನಮಗೆ? ಹಾಗೆ ದೇವರೇ ನೀನು ಅಲ್ಲೇ ಇರು, ನಾನು ಇಲ್ಲೇ ಇರ್ತೇನೆ, ಪುರ್ಸೊತ್ತಾದಾಗ ಬರ್ತೇನೆ, ಟಾಟಾ ಬೈ ಬೈ, ಇಷ್ಟೇ ನಮ್ಮದು ವ್ಯವಹಾರಗಳಾಗಿರ್ತದೆ. ಅಕ್ರೂರ ಅದಕ್ಕೆ ಬಂದವ ಅಲ್ಲ, ದೇವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದವ. ಅಕ್ರೂರ ಕರ್ಕೊಂಡು ಬರ್ತಾನೆ. ಬಂದರೆ ಗೋಪಿಕೆಯರು ಅಳುತ್ತಾರೆ. ಕೃಷ್ಣನ ರಥ ಹೊರಟಿತು, ಬಲರಾಮ ಹೊರಟಿದ್ದಾನೆ, ಎಲ್ಲ ಊರಿನ ಪ್ರಮುಖರು ಹೊರಟಿದ್ದಾರೆ. ಯಮುನೆಯ ಹತ್ತಿರ ಬಂದಾಗ ಅಕ್ರೂರ ಸ್ನಾನ ಮಾಡ್ತಾನೆ ಯಮುನೆಯಲ್ಲಿ. ಸ್ನಾನ ಮಾಡಲಿಕ್ಕೆ ಇಳಿದರೆ ಅಕ್ರೂರನಿಗೆ krishna ಬಲರಾಮರು ಕಾಣ್ತಾರೆ. ರಥದಲ್ಲಿ ಕೂಡಿಸಿ ಬಂದಿದ್ದೇನೆ, ಇಲ್ಲಿ ಹೇಗೆ ಬಂದರು ಅಂತ ಎದ್ದು ನೋಡ್ತಾನೆ, krishna ಬಲರಾಮ ರಥದಲ್ಲಿದ್ದಾರೆ. ಮುಳುಗ್ತಾನೆ, krishna ಬಲರಾಮರು ಯಮುನೆಯಲ್ಲಿ ಮುಳುಗಿದ್ದಾರೆ. ನಾವು ಸ್ನಾನಕ್ಕೆ ಹೋದರೆ ನಾವು ಮುಳುಗುವ ತನಕ ದೇವರು ಇರ್ತಾರೆ, ನಾವು ಮುಳುಗುವಾಗ ಎದ್ದು ಓಡಿರ್ತಾರೆ, ನಾವು ಎದ್ದರೆ ದೇವರು ಮುಳುಗ್ತಾನೆ. ಅಕ್ರೂರ ಮುಳುಗಿದರೆ ದೇವರು ಅಲ್ಲಿ ತಯಾರಾಗಿದ್ದಂತೆ, ಎದ್ರೆ ರಥದಲ್ಲಿ ದೇವರು ತಯಾರಾಗಿದ್ದಾನೆ ಅಂತ. ಅಕ್ರೂರ ಸ್ನಾನ ಮಾಡುವಾಗ ಅಗಮರ್ಷಣ ಮಂತ್ರ ಹೇಳಿ ಅವಗಾಹನೆ ಮಾಡುವಾಗ ಶೇಷನನ್ನು ದಿನಾ ನೋಡ್ತಿದ್ದ ಅಂತೆ. ಶೇಷಶಾಯಿಯಾದ ಭಗವಂತನನ್ನು ನೋಡ್ಲಿಕ್ಕೆ ಆಗಲಿಲ್ಲ ಅಂತೆ.
ಇವತ್ತು ಶೇಷಾಕಂ ಶೇಷಶಾಯಿ ಇಬ್ಬರನ್ನೂ ನೋಡುವ ಸೌಭಾಗ್ಯ ಅವನಿಗೆ. ಯಾಕೆ ರಥದಲ್ಲಿ ಶೇಷ ಶೇಷಶಾಯಿ ಇಬ್ಬರೂ ಬಂದಿದ್ದಾರೆ. ಶೇಷ ಅಂದರೆ ಬಲರಾಮ ದೇವರು, ಶೇಷಶಾಯಿ ಅಂದರೆ ಅನಂತಪದ್ಮನಾಭನಾದಂತಹ ಕೃಷ್ಣ ಸ್ವಾಮಿ. ಇಬ್ಬರನ್ನು ರಥದಲ್ಲಿ ಕರ್ಕೊಂಡು ಬಂದಿದ್ದಾನೆ. ಆ ರಥದಲ್ಲಿ ಇಬ್ಬರನ್ನೂ ಕಂಡದ್ದು ಅಷ್ಟೇ ಅಲ್ಲ, ತನ್ನ ಮನೋರಥದಲ್ಲಿ ಇಟ್ಟುಕೊಂಡು ಸ್ನಾನಕ್ಕೆ ಇಳಿದದ್ದು. ಹಾಗಾಗಿ ಅವನ ಜೊತೆಗೇನೆ ಸ್ನಾನ ಮಾಡಿದ್ದಾರೆ. ನಮ್ಮ ಸ್ನಾನಗಳು ಹಾಗಾಗಬೇಕು, ನಮ್ಮ ಜೊತೆಗೇನೇ ನಮ್ಮ ದೇವರು ಸ್ನಾನ ಮಾಡಬೇಕು. ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ, ಸ್ನಾನ ಮಾಡುವಾಗ ಶಂಖಮುದ್ರೆಯನ್ನು ತೋರಿಸಿ ನೀರನ್ನು ತಲೆ ಮೇಲೆ ಹಾಕ್ಕೊಳ್ಳೋದು. ಬಚ್ಚಲಕೋಣೆಯಲ್ಲಿಯೂ ಅದನ್ನು ನಾವು ಮಾಡಬಹುದು. ಅಕ್ರೂರನ ಸ್ನಾನ ಅಂತಂದರೆ ನನಗಲ್ಲ, ನನ್ನ ಬಿಂಬನಾದ ನನ್ನ ಅಂತರ್ಯಾಮಿಯಾದ ಸ್ವಾಮಿಗೆ ಇದು ಸ್ನಾನ ಅಂತ ಅನುಸಂಧಾನ ಮಾಡಿದ್ದಕ್ಕೆ ದೇವರು ಅವನೊಟ್ಟಿಗೆ ಸ್ನಾನ ಮಾಡಿದ. ಅಕ್ರೂರನ ರಥ ಮಥುರಾಪಟ್ಟಣಕ್ಕೆ ಬಂತು. ಅಕ್ರೂರನನ್ನು ಕಳಿಸ್ತಾನೆ, ಕಂಸನ ಬಂಗಾರದ ರಥವನ್ನೂ ಕಳಿಸ್ತಾನೆ. ರಾಜಬೀದಿಯಲ್ಲಿ ಬಂದರೆ ಎಂತಹ ಸ್ವಾಗತ ಕೃಷ್ಣನಿಗೆ. ಊರಿನ ಪ್ರಮುಖರು ನರನಾರಿಯರು ಎಲ್ಲರೂ ಪುಷ್ಪ ಅರಳು ಹಾಕಿ ಅಭಿಷೇಕ ಮಾಡ್ತಾರೆ. ಅಲ್ಲ, ತನ್ನ ಮನಸ್ಸಿನ ಪ್ರೀತಿಯನ್ನೇ ಅಭಿಷೇಕ ಮಾಡಿದ್ದಾರೆ ಅಂತ. ಒಬ್ಬ ಆನೆಯ ಮೇಲೆ ಅಗಸ ಬರ್ತಾ ಇದ್ದ. ಕೃಷ್ಣ ಕೇಳಿದ, ಬಟ್ಟೆ ಕೊಡು ಅಂತ. ಬಟ್ಟೆ ಕೊಡಲಿಲ್ಲ. ಕೃಷ್ಣ ಹೊಡೆದ, ಬಟ್ಟೆಯನ್ನು ತೆಕೊಂಡ ಅಂತ bhagavatha ಹೇಳುತ್ತೆ. ನಮಗೆ ಹೊಟ್ಟೆ ಹುರಿಯುತ್ತದೆ, ಇನ್ನು ಕೃಷ್ಣನಿಗೆ ಅಷ್ಟು ಬುದ್ಧಿ ಇಲ್ವಾ? ಬಟ್ಟೆ ಕೊಡಲಿಲ್ಲ, ಯಾರ ಅಪ್ಪನ ಬಟ್ಟೆ ಕೊಡಬೇಕು ಅವನು? ಅದಕ್ಕೆ ಕೊಲ್ಲುವುದಾ? ಇದು ಪುಂಡಾಟಿಕೆ ಅಲ್ವಾ? ಏನಿದು ದರೋಡೆ, ಏನು ಅನ್ಯಾಯ? ಚೆನ್ನಾಗಿ ಹೇಳ್ತದೆ bhagavatha. ಕೃಷ್ಣ ಕೇಳಿದಂತೆ ಬಟ್ಟೆ ಕೊಡು ಅಂತ. ನಾನು ಕಂಸನ ಅಳಿಯ, ಕಂಸನ ಆಹ್ವಾನಕ್ಕೆ ಬಂದ ಚೀಫ್ ಗೆಸ್ಟ್ ನಾನು, ಇವತ್ತಿನ VIP ನಾನು, ಕೊಡು ನನಗೆ ಬಟ್ಟೆ ಅಂತ. ಕೊಡುವುದಿಲ್ಲ ಅಂತ ಹೇಳ್ಬೋದು. ದುರುಕ್ತಿ ವಿದ್ದಾಹ, ಕೆಟ್ಟ ಕೆಟ್ಟ ಮಾತಾಡಿದ ಅಂತೆ. ಕೆಲವರ ನಾಲಿಗೆನೇ ಸರಿ ಇರೋದಿಲ್ಲ, ನೀವು ಮಾತಾಡಿ ಅಂತೆ, ಎಲ್ಲ ಹೊಲಸು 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 ಮಾತುಗಳು, ಅದು ನಮಗೆ ಹೇಳಲಿಕ್ಕೆ ಕಷ್ಟ ಆಗಿಬಿಡುತ್ತೆ. ಅದು ಅಗಸನಿಂದ ಪ್ರಾರಂಭ ಆಯ್ತು. ಅವನು ಬೈದ ಕೃಷ್ಣನಿಗೆ ದುರುಕ್ತಿ ವಿದ್ದಾಹ, ಕೈಯಿಂದ ಹೊಡಿಲಿಕ್ಕೆ ತಾಕತ್ತಿರಲಿಲ್ಲ ಅವನಿಗೆ, ಬಾಯಿಯಿಂದ ಹೊಡೆದ. ಕೃಷ್ಣ ಹೇಳ್ದ, ಕೆಟ್ಟ ಮಾತಾಡಬೇಡ, ಕೊಡುವುದಿಲ್ಲ ಅಂದರೆ ಕೊಡುವುದಿಲ್ಲ ಅಂತ ಹೇಳ ಅಷ್ಟೇ ಹೊರತು ಕೆಟ್ಟ ಮಾತಾಡಬಾರ್ದು. ಪುನಃ ಒಂದಷ್ಟು ಬೈದ ಅಂತ. ಕೃಷ್ಣ ಅವನ ಕತ್ತು ಕತ್ತರಿಸಿದ, ಅವನ ನಾಲಿಗೆ ಬಿದ್ದು ಹೋಯಿತು. ನಾವು ಹೇಳುದೇನು, ಕೃಷ್ಣ ಹೊಡಿ ಮೇಮುಟ್ಟಬಾರ್ದಿತ್ತು ಅಂತ, ಅನ್ಯಾಯ ಮಾಡಿದ, ತಪ್ಪು ಅಂತ. ನೀವು ತೀರ್ಮಾನ ಮಾಡಬೇಡಿ, ನೀವು ಜಡ್ಜ್ಗಳಲ್ಲ, ಜಡ್ಜ್ಗಳಲ್ಲಿದ್ದರು. ಕೃಷ್ಣ ಯಾವಾಗ ಆ ಅಗಸನ ತಲೆಯನ್ನು ಕೆಳಗೆ ಹಾಕಿದ, ಇಡೀ ಮಥುರಾಪಟ್ಟಣ ಜನ ಕ್ಲಾಪ್ಸ್ ಹಾಕಿದಾರಂತೆ, ಶಾಬಾಷ್ ಅಂತ. ಯಾಕೆಂದರೆ ಒಂದ್ಸಲ ಆಲೋಚನೆ ಮಾಡಿ ಎಷ್ಟು ಅವರಿಗೆ ಹಿಂಸೆ ಆಗಿತ್ತು ಅಂತ. ಆ ಅವನಿಗೆ ಸೊಕ್ಕು, ಆನೆಯ ಮೇಲೆ ಬರ್ತಿದ್ದ. ಆ ಸೊಕ್ಕು ಎಷ್ಟು ನೋಡಿ, ಆನೆಗೆ ಸೊಕ್ಕಿರುವಾಗ ಆನೆಯ ಮೇಲೆ ಹೋಗುವವನಿಗೆ ಎಷ್ಟು ಸೊಕ್ಕಿರ್ಲಿಕ್ಕಿಲ್ಲ. ಹಾಗಾಗಿ ಸೊಕ್ಕಿನಿಂದ ಬಂದವರಿಗೆಲ್ಲ ಸಿಕ್ಕಾಬಟ್ಟೆ ಬೈತಿದ್ದ, ಅವನ ಎದುರೇ ಬರ್ತಿರ್ಲಿಲ್ಲ. ಅವನೊಬ್ಬ ಧೂರ್ತ ಅಂತ ತೀರ್ಮಾನ ಮಾಡಿದ್ರು. ನಮ್ಮ ದೇವರು ಅವನನ್ನು ಕೊಂದ ನೋಡಿ. ಅವನ ಮೈ ಮುಟ್ಟುವವರಿಲ್ಲ, ಕಂಸನ ಹತ್ರ ದೂರು ಹೇಳುವವರಿಲ್ಲ, ಹಾಗಾಗಿ ಸೊಕ್ಕಿದ್ದ. ಅವನ ಸೊಕ್ಕು ಇಳಿಸಿದ ದೇವರು ನೋಡಿ. ಇಡೀ ಮಥುರಾಪಟ್ಟಣದ ಜನ ಶಾಬಾಷ್ ಅಂತ ಹೇಳಿದರು. ಕೃಷ್ಣ ಹೇಳಿದ, ನಿಮ್ಮ ಸರ್ಟಿಫಿಕೇಟ್ ಬೇಡ, ಊರಿನ ಜನರ ಪ್ರಶಸ್ತಿ ಸಾಕು ನನಗೆ ಅಂತ bhagavatha ಹೇಳುತ್ತೆ. ಮುಂದೆ ಬಂದರೆ ಒಬ್ಬ ಪುಷ್ಪದ ಮಾಲಿಕೆ ಹಾಕಿದ, ಭಾರೀ ಗೌರವದಿಂದ ಕರ್ಕೊಂಡು ಹೋದ. ಒಬ್ಬ ಹೆಣ್ಮಗಳು ಬಂದ್ಲಂತೆ, ಗೂನು ಬೆನ್ನಿನವಳು, ನಡೀಲಿಕ್ಕಾಗುವುದಿಲ್ಲ, ಗಂಧ ಹಿಡ್ಕೊಂಡು ಹೋಗ್ತಿದ್ಲು. ಅವಳು ಕಂಸನಿಗೆ ಕೊಡಬೇಕು ಗಂಧ. ಕೃಷ್ಣನನ್ನು ನೋಡ್ತಾಳೆ, ನನ್ನ ರಾಜ ಕೃಷ್ಣನೇ, ನನ್ನ ಮನಸ್ಸಿನ ದೊರೆ srikrishna. ಆ ಗಂಧವನ್ನು ಕೈಯಲ್ಲೇ ಹಾಕ್ಕೊಳ್ತಾಳೆ, ಹಾಕ್ಕೊಂಡು ಕೃಷ್ಣನಿಗೆ ಮೈಯೆಲ್ಲ ಪೂಸ್ತಾಳಂತೆ. ನಾವಾದರೆ ಮುಟ್ಬೇಡ ಅಂತ ಹೇಳ್ತಿದ್ದೆವು, ಯಾಕೆ ಗೂನು ಬೆನ್ನಿನವಳು, ವಕ್ರ ವಕ್ರ ವಕ್ರವಾಗಿರುವವಳು, ಹಾಗಾಗಿ ದೂರ ಅಂತ ಹೇಳ್ತಿದ್ದೆವು. ಕೃಷ್ಣ ಹೇಳಲಿಲ್ಲ, ಯಾಕೆಂದ್ರೆ ಕೃಷ್ಣನಿಗೆ ಗೊತ್ತು, ಅವಳು ಡೊಂಕಾದರೂ ಕೂಡ ಅವಳ ಪ್ರೀತಿ ಡೊಂಕಲ್ಲ. ದಾಸರು ಹಾಡ್ತಾರೆ ನೋಡಿ, ನೀನು ಡೊಂಕಾದರೇನು ನಿನ್ನ ನಾಮ ಡೊಂಕೆ ಕೃಷ್ಣ ಅಂತ ಹೇಳ್ತಾರೆ ನೋಡಿ. ಹಾಗೆ ಅವಳು ಡೊಂಕಲ್ಲ, ಅವಳ ಶರೀರ ಡೊಂಕಾಗಿರ್ಬೋದು, ಅವಳ ಮನಸ್ಸು ಪ್ರೀತಿ ಅದು ಶುದ್ಧವಾಗಿತ್ತು. ಆ ಕೃಷ್ಣನಿಗೆ ಗಂಧ ಹಚ್ತಾಳೆ. ಅಗಸ ಬೈದ ತ್ರಿವಕ್ರೆ ಗಂಧದಿಂದ ಲೇಪನೆ ಮಾಡ್ತಾಳೆ, ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾಳೆ, ಭಕ್ತಿಯಿಂದ ಕೃಷ್ಣನನ್ನು ಆರಾಧಿಸ್ತಾಳೆ. ಕೃಷ್ಣನಿಗೆ ಎಷ್ಟು ಇಷ್ಟ ಆಗಿರಬೇಕು. ಕೃಷ್ಣ ಇಡೀ ಜಗತ್ತು ನೋಡ್ತಾ ಇರುವಾಗಲೇ ಸರ್ಜರಿ ಮಾಡಿದ ಅಂತೆ. ಪ್ಲಾಸ್ಟಿಕ್ ಸರ್ಜರಿ ಅಲ್ಲ, ನೇರ ಸರ್ಜರಿ ಮಾಡಿದ ಅಂತೆ. ತನ್ನ ಕಾಲಿನಿಂದ ಅವಳ ಅಂಗುಷ್ಟವನ್ನು ಒತ್ತಿ ಹಿಡಿದ ಅಂತೆ, ತನ್ನ ಕೈಯಿಂದ ಅವಳ ಗಲ್ಲವನ್ನು ಎತ್ತಿದ ಅಂತೆ. ದೇವರು ಮಾಡಿದ ಆಪರೇಷನ್ 100% ಸಕ್ಸಸ್. ಮೂರು ಕಡೆ ಬಾಗಿದ ಆ ದೇಹ ಹೋಯಿತು, ರುಜುವಾದ ಹೆಣ್ಣನ್ನಾಗಿ ಮಾಡಿದಂತೆ, ಎಂಥ ಸ್ಫುರದ್ರೂಪಿಣಿಯಾದಂತಹ ಹೆಣ್ಣನ್ನಾಗಿ ಮಾಡಿದ ಅಂತೆ. ಇಡೀ ಜಗತ್ತು ನೋಡಿತು, ಅಬ್ಬಾ ಏನು ಆಶ್ಚರ್ಯ. ಅದಕ್ಕೆ ದೇವರನ್ನು ಭವರೋಗ ವೈದ್ಯ ಅಂತ ಹೇಳೋದು. ಡಾಕ್ಟ್ರು ವೈದ್ಯರಾಗಿರ್ಬೋದು, ಈ ರೋಗಕ್ಕೆ ಭವರೋಗಕ್ಕೆ ವೈದ್ಯರಾಗುವುದಿಲ್ಲ. ನಮ್ಮ ಸ್ವಾಮಿ ಆ ತ್ರಿವಕ್ರೆಯನ್ನು ಒಳ್ಳೆಯ ದೇಹವನ್ನು ಕೊಟ್ಟು ಅನುಗ್ರಹಿಸಿದವ. ನಾವು ಕೃಷ್ಣನಿಗೆ ಕೈ ಮುಗಿಬೇಕಂತೆ, ಕೃಷ್ಣನ ಹತ್ರ ಹೇಳಬೇಕಂತೆ, ಆ ತ್ರಿವಕ್ರೆಯನ್ನು ನೀನು ಮೂರು ಕಡೆ ವಕ್ರತೆ ಇತ್ತು ಅದನ್ನು ಸರಿಪಡಿಸಿದವ. ನಮ್ಮದೂ ತ್ರಿಕರ್ಣಗಳಲ್ಲಿ ವಕ್ರತೆ ಇದೆ, ಅದನ್ನು ಸರಿಪಡಿಸು. ತ್ರಿವಕ್ರೆಗೆ ಮೂರು ಕಡೆ ಮಾತ್ರ ವಕ್ರತೆ, ನಮ್ಮಲ್ಲಿ ಸರ್ವಾಂಗ ವಕ್ರತೆ, ಎಲ್ಲಿ ನೋಡಿದರೂ ಕೆಟ್ಟ ಚಿಂತನೆಗಳೇ ಇರ್ತದೆ. ತ್ರಿವಕ್ರೆಯನ್ನು ರುಜು ಮಾಡಿದ ಕೃಷ್ಣ ನನ್ನ ಮನಸ್ಸನ್ನೂ ಕೂಡ ವಕ್ರತೆಯಿಂದ ತಿದ್ದಿ ಅದನ್ನು ನೇರವಾಗಿ ಮಾಡು ಅಂತ ಪ್ರಾರ್ಥನೆ ಮಾಡಿದರೆ ಕೃಷ್ಣ ಅನುಗ್ರಹಿಸ್ತಾನೆ ಅನ್ನುವ ಸಂದೇಶ. ಆ ಕಂಸನ ಧನುಸ್ಸನ್ನು rama ಹೇಗೆ ಎತ್ತಿ ಮಧ್ಯದಲ್ಲಿ ತುಂಡು ಮಾಡಿದ, ಕಂಸನ ಧನುಸ್ಸೂ ತುಂಡಾಯಿತು. ಕಂಸನ ಅರಮನೆಗೆ ಪ್ರವೇಶ ಮಾಡ್ತಾನೆ, ಕುವಲಯಾಪೀಡ ಅದನ್ನು ಸಂಹಾರ ಮಾಡ್ತಾನೆ, ಅದೂ ಸೊಕ್ಕಿನ ಆನೆ. ಚಾಣೂರ ಮುಷ್ಟಿಗರನ್ನು ಮರ್ದನೆ ಮಾಡ್ತಾನೆ. ಕಂಸ ಮಂಚದಲ್ಲಿ ಕೂತಿದ್ದ, ಕೃಷ್ಣ ಬಂದಾಗ ಓಡ್ಲಿಕ್ಕೆ ಶುರು ಮಾಡಿದ. ನಮ್ಮ ದೇವರ ಆಯುಧ ಇಲ್ಲ, 20 ಅಕ್ಷೋಹಿಣಿ ಸೇನೆಯನ್ನು ಇಟ್ಟಿದ್ದ, ಅದನ್ನೆಲ್ಲ ಮರ್ದನೆ ಮಾಡಿ ಕಂಸನ ಬೆನ್ನ ಹಿಂದೆ ಓಡಿದ. ಕಂಸ ಓಡಾಡ್ತಾ ಇದ್ದರೆ ಅವನ ತಲೆಯನ್ನು ಕೂದಲು ಹಿಡಿದ, ಅವನ ಕಾಲಿನಿಂದ ತಲೆಯನ್ನು ಒದ್ದ, ಕಂಸನನ್ನು ಸಂಹಾರ ಮಾಡಿದ ಕಥೆಯನ್ನು ಶ್ರೀಮದ್ bhagavatha ಉಲ್ಲೇಖ ಮಾಡಿದೆ. ಕಂಸನ ಸಂಹಾರ ನಾವು ಪ್ರತಿ ಅಷ್ಟಮಿ ದಿನ ನೆನಪಿಸ್ತೇವೆ. ಜಾತ ಕಂಸವದಾರ್ಥಾಯ ಭೂಭಾರ ಹರಣಾಯ ಚ. ಯಾವತ್ತೋ ಕಂಸ ಸತ್ತಿದ್ದಾನೆ, ಮತ್ತೆ ಪುನಃ ಕಂಸ ವದಾರ್ಥಾಯ, ಕಂಸನ ವಧೆ ಮಾಡು ಅಂತ ಅರ್ಗೆ ಯಾಕೆ ಕೊಡಬೇಕು ಅಂತ ನಮಗೆ ಅನಿಸ್ತದೆ. ಕಂಸ ಅಂತಂದರೆ ಇವತ್ತೂ ಜೀವಂತನಾದವ, ನಮ್ಮೊಳಗೆ ಇದ್ದವ. ಕಂಸ ಅಂತಂದರೆ ದುರಾಸೆಗಳು, ಲೋಭಗಳು, ಮಾತ್ಸರ್ಯಗಳು. ಅದೇ ಕಂಸ ಕಾಲನೇಮಿ ದೈತ್ಯ ಒಳಗೆ ಮನೆ ಮಾಡಿ ಕೂತಿದ್ದಾನೆ. ಹಾಗಾಗಿ ಕೃಷ್ಣ ಮತ್ತೊಮ್ಮೆ ಅವತರಿಸು, ದಿನಾ ಅವತರಿಸು, ಆ ಕಾಲನೇಮಿ ಅವನು ಸಂಹಾರ ಮಾಡು, ಆ ದೌಷ್ಟ್ಯವನ್ನು ದೂರ ಮಾಡು ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಾದ್ದು. ಇಂತಹ ಕೃಷ್ಣನ ಈ ಬಾಲ ವೈಭವ, ಬಲದ ವೈಭವ, ಬಾಲ್ಯದ ಬಲವೈಭವವನ್ನು ಪೂರ್ವಾರ್ಧದಲ್ಲಿ ಹೇಳಿದರೆ, ಉತ್ತರಾರ್ಧದಲ್ಲಿ ಕೃಷ್ಣನ ಆ ಯುದ್ಧದ ಸಾಮರ್ಥ್ಯ, ಆ ಮಹಿಷಿಯರ ಜೊತೆಗೆ ಆ ಕೃಷ್ಣನ ಕಲ್ಯಾಣದ ಘಟ್ಟ, ಕೃಷ್ಣನ ಮಾಡಿದ ಜ್ಞಾನೋಪದೇಶಗಳು ಅದೆಲ್ಲ ಮುಂದಿನ ಘಟ್ಟದಲ್ಲಿದೆ. ಮತ್ತೆ ನಾಳೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಪ್ರವಚನವನ್ನು ಕೃಷ್ಣಾರ್ಪಣ ಮತ್ತು.